ಆರವ್, ಮೀರಾ ಮತ್ತು ಜೈನ್ ಮರುಭೂಮಿಯಲ್ಲಿನ ಒಂದು ನಾಪತ್ತೆಯಾದ ದೇವಾಲಯದ ಬಗ್ಗೆ ಕೇಳಿ ಅದನ್ನು ಹುಡುಕಲು ನಿರ್ಧರಿಸಿದರು. ಮರಳಿನ ಅಲಿಗಳ ನಡುವೆ ಅಡಗಿದ್ದ ಈ ದೇವಾಲಯ ಹಳೆಯ ಕತೆಗಳಲ್ಲಿ ಮಾತ್ರ ಕೇಳಿಬರುವಂಥದ್ದು. ನಾಡಿನ ಹಳೆಯವರು ಇದನ್ನು ನಕ್ಷತ್ರ ನಕ್ಷೆಯ ದೇವಾಲಯ ಎಂದು ಕರೆಯುತ್ತಿದ್ದರು. ಅದು ಆಕಾಶದ ಭವಿಷ್ಯವನ್ನು ಸಂಗ್ರಹಿಸಿದ್ದೆಂದು ಹೇಳಲಾಗುತ್ತಿತ್ತು. ಮಕ್ಕಳು ದೊಡ್ಡ ಕಲ್ಲುಬಾಗಿಲು ದಾಟಿ ಒಳಗೆ ಪ್ರವೇಶಿಸಿದರು. ಒಳಗಿದ್ದ ಅಂಧಕಾರ ನಿಧಾನವಾಗಿ ಬೆಳಕಾಗುತ್ತಾ ಹೋಯಿತು. ಮೇಲ್ನೋಟಕ್ಕೆ ದೇವಾಲಯದ ಛಾವಣಿ ಕಪ್ಪಾಗಿ ಕಾಣುತ್ತಿದ್ದರೂ ಅವರಿಗೆ ಒಂದು ವಿಸ್ಮಯಕರ ನೋಟ ಎದುರಾಯಿತು: ನಕ್ಷತ್ರಗಳ ನಕ್ಷೆ. ದೇವಾಲಯದ ಮೇಲ್ಛಾವಣಿ ಒಂದು ಸುಂದರ ನಕ್ಷತ್ರ ನಕ್ಷೆಯಂತೆ ಹೊಳೆಯುತ್ತಿತ್ತು. ಪ್ರತಿ ನಕ್ಷತ್ರ ಅಲ್ಲಲ್ಲಿ ಮಿಂಚುತ್ತಿದ್ದರೆ ಅವುಗಳ ಸ್ಥಳಗಳು ನಿಧಾನವಾಗಿ ಬದಲಾಗುತ್ತಿದ್ದಂತಿದ್ದವು. ಮೀರಾ ಕುತೂಹಲದಿಂದ ಒಂದು ಹೊಳೆಯುವ ನಕ್ಷತ್ರವನ್ನು ಮುಟ್ಟಿದಂತೆಯೇ ನೆಲ ಜೋರಾಗಿ ಕಂಪಿಸತೊಡಗಿತು. ಇದ್ದಕ್ಕಿದ್ದಂತೆ ಒಂದು ಕಲ್ಲಿನ ಪೀಠದ ಮೇಲೆ ಪ್ರಾಚೀನ ಕ್ರಿಸ್ಟಲ್ ದಿಕ್ಕುಮಾಪಕ ಕಂಪ್ಯಾಸ್ ತೋರುತ್ತಾ ಹೊರಬಂತು. ಆದರೆ ಮೀರಾ ಆರವ್ ಮತ್ತು ಜೈನ್ ಕಡೆ ನೋಡಿದಳು. ಇದು ಗುಪ್ತ ರಹಸ್ಯದ ಒಂದು ಭಾಗ. ದೇವಾಲಯ ನಮ್ಮಿಂದ ಏನೋ ನಿರೀಕ್ಷಿಸುತ್ತಿದೆ. ಆರವ್ ತನ್ನ ಜೇಬಿನಿಂದ ಒಂದು ಹಳೆಯ ಪಾರ್ಚ್ಮೆಂಟ್ ತೆಗೆದುಕೊಂಡನು. ಅದನ್ನು ಅವರು ಈ ಪ್ರಯಾಣದ ಸಮಯದಲ್ಲಿ ಪತ್ತೆ ಮಾಡಿದ್ದರು ಮತ್ತು ಅದರಲ್ಲಿ ನಕ್ಷತ್ರಗಳ ವಿಶೇಷ ಗುಂಪುಗಳು ಚಿತ್ರೀಕರಿಸಿದ್ದವು. ಮೀರಾ ಅದನ್ನು ಮೇಲಿರುವ ನಕ್ಷೆ ಜೊತೆ ಹೋಲಿಸಿ ನೋಡಿದಳು. ಇದನ್ನು ನೋಡಿ. ಇಲ್ಲಿ ತೋರಿಸಿದ ಕೆಲವು ನಕ್ಷತ್ರಗಳು ದೇವಾಲಯದ ಮೇಲ್ಛಾವಣಿಯ ನಕ್ಷೆಗೆ ಸರಿಹೋಗುತ್ತವೆ. ಜೈನ್ ದೇವಾಲಯದ ಗೋಡೆಗಳ ಮೇಲೆ ಲಿಪಿಗಳನ್ನು ನೋಡಿದನು. ಅವು ಬಹಳ ಹಳೆಯ ಭಾಷೆಯಲ್ಲಿದ್ದರೂ ಅವನು ತನ್ನ ತಂತ್ರಜ್ಞಾನ ಜ್ಞಾನವನ್ನು ಬಳಸಿಕೊಂಡು ಅವನ್ನು ವಿಶ್ಲೇಷಿಸಲು ಪ್ರಯತ್ನಿಸಿದನು. ನಾವು ಈ ನಕ್ಷೆಗಳನ್ನು ಸರಿಯಾಗಿ ಜೋಡಿಸಿ ನಕ್ಷತ್ರಗಳ ಹಾದಿಯನ್ನು ಅಳವಡಿಸಿದರೆ ಏನಾದರೂ ನಡೆಯಬಹುದು. ಮಕ್ಕಳು ನಕ್ಷತ್ರಗಳನ್ನು ಸರಿಯಾಗಿ ಹೊಂದಿಸಿದಾಗ ದಿಕ್ಕುಮಾಪಕ ಬಲವಾಗಿ ಹೊಳೆಯತೊಡಗಿತು. ಅದರ ಮುಂಭಾಗವು ಒಂದು ನಕ್ಷತ್ರದ ಕಡೆ ತೋರುವಂತೆ ತಿರುಗಿತು. ದಿಕ್ಕುಮಾಪಕವನ್ನು ಆ ನಕ್ಷತ್ರದ ಕಡೆ ಸರಿಯಾಗಿ ಒತ್ತಿದಂತೆಯೇ ನೆಲದೊಳಗಿನ ಬಾಗಿಲು ತೆರೆಯಿತು. ಅವರು ಎಚ್ಚರಿಕೆಯಿಂದ ಒಳಗೆ ಇಳಿದು ಹೋದರು. ಭೂಗತ ಕೊಠಡಿಯಲ್ಲಿ ಹಳೆಯ ಕಲಾಕೃತಿಗಳು, ಅನೇಕ ಲಿಪಿಗಳು ಮತ್ತು ನಿಗೂಢ ಕಬ್ಬಿಣದ ಪೆಟ್ಟಿಗೆ ಇತ್ತು. ಅದನ್ನು ತೆರೆದಾಗ ಒಳಗಿದ್ದ ಕ್ರಿಸ್ಟಲ್ ಇನ್ನೂ ಹೊಳೆಯುತ್ತಾ ಇತ್ತು. ಮಕ್ಕಳು ದೇವಾಲಯದಿಂದ ಹೊರಬಂದಾಗ ಅವರ ಮುಂದೆ ಇನ್ನೊಂದು